ಜಾಗ ಖಾಲಿ ಮಾಡ್ಕೊಳ್ಳಿ.
ಜಾಗ ಖಾಲಿ ಮಾಡ್ಕೊಳ್ಳಿ.
ಜೈ banashankari ಅಮ್ಮ. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂದ್ರೆ banashankari ಅಮ್ಮಂದು ಆಶೀರ್ವಾದನೇ ಕಾರಣ. ಯಾಕಂದ್ರೆ ನಾನು ಇಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತಾರು ವರ್ಷದಿಂದ ಬರ್ತಿದ್ದೀನಿ. ನಮ್ಮ ತಾಯಿ, ನಮ್ಮ ಅತ್ತೆ ಅವರೆಲ್ಲ ಒಂದು ಮೂವತ್ ಮೂವತ್ತೈದು ವರ್ಷದಿಂದ ಬರ್ತಿದ್ದಾರೆ. ಇಲ್ಲಿ ಬಂದು ನಿಂಬೆಹಣ್ಣು ದೀಪ ಹಚ್ಚಿದ್ರೆ, ತುಪ್ಪದ ದೀಪ ಹಚ್ಚಿ ತಾಯಿನ ಬೇಡ್ಕೊಂಡ್ರೆ ತುಂಬಾ ಒಳ್ಳೇದಾಗತ್ತೆ. ಎಲ್ಲರಿಗೂ ತುಂಬಾನೇ ಒಂದು ಆಶೀರ್ವಾದ ಸಿಕ್ಕಿದ್ರೆ ಅದು ಒಂದು ಮೂರು ತಿಂಗಳಲ್ಲೇ ಕೆಲಸ ಆಗುತ್ತೆ ಅನ್ನೋ ನಂಬಿಕೆ ನನ್ಗಿದೆ. ಯಾಕಂದ್ರೆ ನಾನು ಇಪ್ಪತ್ತಾರು ವರ್ಷದ ಮುಂಚೆ ಇಲ್ಲಿ ಎಷ್ಟು ಇಂಪ್ರೂವ್ ಆಗಿರ್ಲಿಲ್ಲ, ಇವಾಗ ತುಂಬಾ ಇಂಪ್ರೂವ್ ಆಗಿದೆ. ಮೊದಲು ಬಂದಾಗ ಅಲ್ಲಿ ಕೈ ಹಿಡಿದು ಒಂದು ಆ ಅಮ್ಮನವ್ರದ್ದೊಂದು ಇದೆ ಅಲ್ಲಿ, ಅಲ್ಲಿ ಬೇಡಿದ್ರೆ ಕೈ ಕೂಡ್ಸ್ಕೊಂಡ್ರೆ ಅದು ಹಾಗೇ ಆಗತ್ತೆ ಕೆಲಸ ಅನ್ನೋ ಒಂದು ನಂಬಿಕೆ ಅದು ನನಗಾಗಿತ್ತು. ಅದೇ ತರಾನೇ ನಮಗ್ ಕೆಲ್ಸನೂ ಆಯ್ತು. ಆ ನಂಬಿಕೆ ಮೇಲೇನೆ ನಾನು ಆ ತಾಯಿನ ನಂಬ್ತೀನಿ.
ಸೊ ಮೊದ್ಲಿಗಿಂತ ಇವಾಗ ತುಂಬಾನೇ ಇಂಪ್ರೂವ್ಮೆಂಟ್ ಆಗಿದೆ. ಅದಕ್ಕೆ ನಾವು ಖುಷಿ ಪಡಬೇಕು. ಜನಗಳು ತುಂಬಾ ಇಲ್ಲಿ ಕಾಲಿಡಕ್ ಜಾಗ ಇರಲ್ಲ, ಅಷ್ಟು ಜನ ಬರ್ತಾರೆ. ಯಾಕಂದ್ರೆ ಜಾತ್ರೆ, ಇವಾಗ ಜಾತ್ರೆ ನಡೀತಾ ಇದೆ, ಹನ್ನೆರಡು ದಿನದ ಜಾತ್ರೆ, ನಾಳೆ ಪೌರ್ಣಮಿ ಇದೆ. ಇಲ್ಲಿ ಕಾಲಿಡಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಇರತ್ತೆ. ಸೊ ಹಂಗಾಗಿ ನಾನು ಇವತ್ತು ಬಂದ್ವಿ ಇಲ್ಲಿ, ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಸೊ ನೋಡ್ಕೊಂಡು ಹೋಗೋಣ ಅಂತ. ಆ ತಾಯಿ ಆಶೀರ್ವಾದ ನಮ್ಗೆ ಕುಂಕುಮ ಕೊಟ್ಟು, ಬಳೆ ಕೊಟ್ಟು, ಬ್ಲೌಸ್ ಪೀಸ್ ಕೊಟ್ಟು ಆಶೀರ್ವಾದ ಮಾಡ್ತಾಳೆ. ಇದಕ್ಕಿಂತ ನಮ್ಗೆ ಅದೃಷ್ಟ ಇನ್ನೇನಿದೆ ಒಂದ್ ಹೆಣ್ಮಗಳಿಗೆ. ತಾಯಿಗೆ ತವ್ರ ಮನೆಗ್ ಬಂದಷ್ಟೇ ಖುಷಿ ಅನ್ಸತ್ತೆ. ಅವಾಗ ಕುಂಕುಮ ಹೂವು ಅದೆಲ್ಲ ಇಸ್ಕೊಳ್ಳುವಾಗ ನಮ್ ತಾಯಿನೇ ಕೊಡ್ತಿದಾರೆ ಅನ್ನೋ ಅಷ್ಟು ಮಟ್ಟಿಗೆ ನಮ್ಗೆ ಖುಷಿ ಅನ್ಸತ್ತೆ. ಅದಕ್ಕಿಂತ ನಮ್ಗೆ ಇನ್ನೇನು ಬೇಕಾಗಲ್ಲ. ಯಾಕಂದ್ರೆ ಎಲ್ಲೋ ಹೋಗ್ತೀವಿ ಬರ್ತೀವಿ, ಅದು ಬೇರೆ ಪ್ರಶ್ನೆ, ಎಂಜಾಯ್ ಮಾಡ್ತೀವಿ. ಇಲ್ಲಿ ಬಂದು ಈ ತರ ಅಮ್ಮನವ್ರ ಆಶೀರ್ವಾದ ಸಿಕ್ಕಿ ಊಟ ಕೂಡ ಬಿಸಿ ಬಿಸಿಯಾಗಿ ಹೋಳಿಗೆ ಎಲ್ಲ ಮಾಡಿ ನಮ್ಗೆ ಊಟ ಕೂಡ ಹಾಕಿದ್ದಾರೆ. ಪ್ರತಿಯೊಬ್ಬರಿಗೂ ಊಟ ಇದ್ದೇ ಇರುತ್ತೆ, ಯಾರೊಬ್ರು ಬರೀ ಕೈಲಿ ಹೋಗಲ್ಲ. ಇದಕ್ಕಿಂತ ನಮ್ಗೆ ಇನ್ನೇನು ಬೇಕು ಅಂತ ಅನ್ಸಲ್ಲ. ಬೆಂಗಳೂರಲ್ಲಿ ಇಂಥದೊಂದು ಪವಿತ್ರವಾದ ಸ್ಥಾನ ಇದೆ ಅಂದ್ರೆ ಈಗ್ಲೂ ನಾವು ದೇವರಿದೆ ಅಂತ ನಂಬಬೇಕು ಅಂದ್ರೆ ಇದು ಒಂದೇ ಕ್ಷೇತ್ರ ಅನ್ಕೊಳ್ತೀನಿ. ಇನ್ನು ಹಲವಾರು ಇದೆ, ಇಲ್ಲ ಅಂತಲ್ಲ. ಬಟ್ ಅವ್ರವ್ರ ನಂಬಿಕೆ ನಂಬಿಕೆ ಮೇಲೂ ನಿಂತಿದೆ. ಬಂದು ಒಂದ್ಸತಿ ಅಮ್ಮನವ್ರನ್ನ ಬೇಡ್ ನೋಡಿ, ತುಂಬಾ ಒಳ್ಳೇದಾಗತ್ತೆ ಅಂತ ಅನ್ಕೊಂಡಿದ್ದೀನಿ. ನನ್ಗಂತೂ ಒಳ್ಳೇದಾಗಿದೆ. ಶುಕ್ರವಾರ ಮಂಗಳವಾರ ರಾವ್ಕಾಲದಲ್ಲಿ ದೀಪ ಹಚ್ತಾರೆ. ಇಲ್ಲಂತೂ ತುಂಬಾ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ, ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರು ಉಪವಾಸ ಬಂದ್ರು ಹೊಟ್ಟೆ ತುಂಬಿಸಿ ಕಳಿಸ್ತಾರೆ. ಇದಕ್ಕಿಂತ ಇನ್ನೇನ್ ಬೇಕು?
ಮೇಡಮ್, ಹನ್ನೆರಡು ದಿನ ಜಾತ್ರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಹೌದು.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಡೈಲಿ ಬರ್ತಿದ್ದೀರಾ ನೀವು ಅಥವಾ ಹೇಗೆ?
ಡೈಲಿ ಅಂದ್ರೆ ಮೊನ್ನೆ ಬಂದಿದ್ವಿ, ಇವತ್ ಬರ್ತಿದೀವಿ. ಯಾಕಂದ್ರೆ ರಶ್ ಇರುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ರಶ್ ಕಡಿಮೆ ಆದಾಗ ಬರ್ತೀವಿ ಸ್ವಲ್ಪ. ಯಾಕಂದ್ರೆ ಮಹಾಮಂಗಳಾರತಿ ಎಲ್ಲ ಇರುತ್ತೆ ಆ ಟೈಮಿಗೆ. ಹನ್ನೆರಡು ಗಂಟೆಯಲ್ಲಿ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಇಲ್ಲಿವರೆಗೂ ಇದ್ದು ಇಷ್ಟೊತ್ತಲ್ಲಿ ಆಮೇಲೆ ನಾವು ಹೋಗ್ತೀವಿ.
ಮೇಡಮ್, ಫಸ್ಟ್ ಟೈಮು ರಥ ಮಾಡಿದ್ದಾರೆ.
ಹೌದು, ಹೊಸದಾಗ್ ಮಾಡಿದ್ದಾರೆ.
ಅಲ್ಲಿ ಹೊಸದಾಗಿ ಲಾಂಚ್ ಬೇರೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಹೌದು ಹೌದು. ಹಾ,
ನಾಳೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಇಷ್ಟು ದಿನ ಇರ್ಲಿಲ್ಲ, ಈಗ ಹೊಸದಾಗಿ ಮಾಡಿದ್ದಾರೆ.
ಹೊಸದಾಗ್ ಮಾಡಿದ್ದಾರೆ. ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ ಅನ್ಕೋತೀನಿ. ಯಾಕಂದ್ರೆ ಇಲ್ಲಿ ಬಂದ್ರೆ ನೋಡ್ಬೋದು ನೀವು, ಕಾಲಿಡಕ್ ಕೂಡ ಜಾಗ ಇರಲ್ಲ ಅನ್ಕೋತೀನಿ, ಅಷ್ಟು ರಶ್ ಇರತ್ತೆ. ಫಸ್ಟ್ ಟೈಮ್ ಪೌರ್ಣಮಿ ದಿನ ಅಮ್ಮನವ್ರದ್ದು banashankari ಅಮ್ಮನ ರಥ ನಡೆಯುತ್ತೆ ಅಂದ್ರೆ ಅದಕ್ಕಿಂತ ಅದೃಷ್ಟ ನಮ್ಗೆ ಇನ್ನೊಂದಿಲ್ಲ ಅನ್ಕೊಂತೀನಿ. ಅದನ್ನ ನೋಡೋದೇ ನಮ್ಗೊಂದ್ ಸೌಭಾಗ್ಯ. ಯಾಕಂದ್ರೆ ಜಾತ್ರೆ ಅಂದ್ರೇನೆ ನಮ್ಗೊಂದ್ ಖುಷಿ. ಎಲ್ಲಾ ಕಡೆ ನಡೆಯುತ್ತೆ. ಬಸವನಗುಡಿಯಲ್ಲಿ ಕಡ್ಲೆಕಾಯಿ ಪರಿಷೆ ನಡೆಯುತ್ತೆ, ರಾಗಿ ಗುಡ್ಡಲ್ಲಿ ನಡೆಯುತ್ತೆ. ಸೊ ಅದೇ ತರ ಇಲ್ಲಿ, ಬಟ್ ಎಲ್ಲದಕ್ಕಿಂತ ಹೆಚ್ಚಿನ ಜನ ಇಲ್ಲಿ ಬರ್ತಾರೆ, ಅಮ್ಮನವ್ರದ್ದು ಬೇಡ್ಕೊಳ್ತಾರೆ, ನಡ್ಕೊಳ್ತಾರೆ, ನೋಡ್ತಾರೆ ಕೂಡ. ತುಂಬಾನೇ ಚೆನ್ನಾಗಿ ನಡೆಯತ್ತೆ.
ಆದಿ ದಿವ್ಯ ಜ್ಯೋತಿ ಕಾಳಿ ನಮೋ ನಮ ಶರಣಂ ಶರಣಂ ಶರಣಂ. ಆದಿ ದಿವ್ಯ ಜ್ಯೋತಿ ಕಾಳಿ ನಮೋ ನಮ ಶರಣಂ ಶರಣಂ ಶರಣಂ. ಶುಂಭ ನಿಶುಂಭ ಮಹಿಷಮರ್ದಿನಿ ಮಹಾಶಕ್ತಿ ನಮೋ ನಮೋ. ಶುಂಭ ನಿಶುಂಭ.
ಮಹಿಷಮರ್ದಿನಿ ಮಹಾಶಕ್ತಿ ನಮೋ ನಮೋ, ಮಹಾಶಕ್ತಿ ನಮೋ ನಮೋ, ಮಹಾಶಕ್ತಿ ನಮೋ ನಮೋ. ಬ್ರಹ್ಮ ವಿಷ್ಣು ಶಿವ ಸ್ವರೂಪ ಶ್ರೀಮಾತಾ ನಮೋ ನಮೋ. ಬ್ರಹ್ಮ ವಿಷ್ಣು ಶಿವ ಸ್ವರೂಪ ಶ್ರೀಮಾತಾ ನಮೋ ನಮೋ. ಚರಾಚರಸ್ಯ ಪಾಲಿಕಾ ನಮೋ ನಮೋ. ಚರಾಚರಸ್ಯ ಪಾಲಿಕಾ ನಮೋ ನಮೋ. ಕಾಳಿಕಾ ನಮೋ ನಮೋ. ಚಂಡಿಕಾ ನಮೋ ನಮೋ. ಕಾಳಿಕಾ ನಮೋ ನಮೋ. ಚಂಡಿಕಾ ನಮೋ ನಮೋ. ಕಾಳಿ ಮಹೇಶ್ವರಿ ಪಾಪ ವಿಮೋಚನಿ ಶರಣಂ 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 ಮಾ. ಕಾಳಿ ಮಹೇಶ್ವರಿ ಪಾಪ ವಿಮೋಚನಿ ಶರಣಂ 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 ಮಾ. ಶರಣಂ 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 ಮಾ.
ಅಕ್ಕ, banashankari ಅಮ್ಮನವ್ರ ಬಗ್ಗೆ ಏನ್ ಹೇಳ್ತೀರಾ ಅಕ್ಕ? ಜಾತ್ರೆ ನಡೀತಾ ಇದೆ.
banashankari ಅಮ್ಮನ ಬಗ್ಗೆ ಏನ್ ಹೇಳೋದು, ಬಾದಾಮಿ ಹೋಗಿ ಹೋಗಿದ್ಗಿಂತ ಹೆಚ್ಚು ಖುಷಿ ಆಗ್ತಾ ಇದೆ ನಮ್ಗೆ. ಮತ್ತೆ ಇನ್ನೊಂದು ಹೇಳ್ಬೇಕಾದ್ರೆ ಇಲ್ಲಿ ನಾವು ಕೂಡ ವಾಲಂಟಿಯರ್ಸೇನೆ. ಅಮ್ಮ ಒಂದ್ ಎರಡು ದಿನ, ನಾನು ಸುಮಾರು ವರ್ಷದಿಂದ ಇಲ್ಲಿ ವಾಲಂಟಿಯರ್ ಕೆಲಸ ಮಾಡ್ತೀನಿ. ಒಂದ್ ಎರಡ್ ಮೂರ್ ಮೂರ್ನಾಲ್ಕು ದಿವಸ ಈ ಸರಿ ಬರ್ಲಿಲ್ಲ. ನಿನ್ನೆಯಿಂದ ಫುಲ್ ನಂಗೆ ಮನ್ಸೆಲ್ಲ ಚಂಚಲ ಮಾಡ್ಬಿಟ್ಟಿದ್ದಾಳೆ. ಈ ಅಮ್ಮಂದು ಅಮ್ಮಂದು ಏನೊಂದು ಲೀಲೆ ಅಂತ ಹೆಂಗ್ ಹೇಳಿ, ಎರಡು ಆ ಒಂದ್ ಒಂದು ನಾಲ್ಗೆ ಸಾಲದು, ಎರಡು ಕಣ್ಣು ಸಾಲದು. ಅವಳು ವೈಭವ ನೋಡಕ್ಕೆ ಎರಡು ಕಣ್ಣು ಸಾಲದು, ಆಯ್ತಾ? ನೋವು ಏನೋ ಅದೇ ಏನೋ ಅಂತಾರಲ್ಲ, ನೂರು ಕಣ್ಣು ಸಾಲದು ನಿನ್ನ ದರ್ಶನ ಮಾಡಲು ಅನ್ನೋ ತರ ಅಮ್ಮನ ಬಗ್ಗೆ ಎಷ್ಟು ಹೇಳೋದು ಅಂದ್ರೆ ನಂಗೆ ಮೈಯೆಲ್ಲ ನಿಜವಾಗ್ಲೂ ಹೇಳ್ಬೇಕಾದ್ರೆ ಮೈಯೆಲ್ಲ ಜುಮ್ ಅಂತ ಇದೆ. ನನಗೆ ಹೇಗೆ ಒಂದು ಬೆಟ್ಟಲ್ಲಿ ಕರ್ಸಿ ನನಗೆ ಪಾದದ ಕೆಳಗೆ ಕರ್ಸಿದಾಳೆ ಅಂದ್ರೆ ವಾಲಂಟಿಯರ್ ಸೇವೆ ಮಾಡಕ್ಕೆ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ನಾಲ್ಕು ದಿನ ಬರ್ಲಿಲ್ಲ, ಈಗ ನಾಲ್ಕು ದಿನ ಬರ್ದಿದ್ದಕ್ಕಿಂತ ಡಬಲ್ ಮಾಡಿ ಎಂಟು ದಿನ ಮಾಡಿದಷ್ಟು ಜಾಸ್ತಿ ಮಾಡೋ ಅನ್ನೋ ಉತ್ಸಾಹದಲ್ಲಿ ಬಂದಿದ್ದೀವಿ.
ಅಕ್ಕ, ಇಲ್ಲಿನ ಶಕ್ತಿ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲಿ ಶಕ್ತಿ ಬಗ್ಗೆ ಏನಂದ್ರೆ ಪ- ನೋಡಿ, ಲಿಂಬೆಹಣ್ಣು ಆರತಿ ಮಾಡ್ತಾರೆ, ಕೆಲವು ಜನ ಲಿಂಬೆಹಣ್ಣು ಹಾರ ತಂದು ಹಾಕ್ತಾರೆ, ಬೇರೆ ಮಡಲು ತುಂಬ್ತೀನಿ ಅಂತಾರೆ, ಸೀರೆ ಮಡಲು ಕೊಡ್ತಾರೆ. ಯಾರ್ಯಾರು ಏನೇನ್ ಕೇಳಿದಾರೋ ಪ್ರತಿಯೊಬ್ರಿಗೂ ಅವಳು ನಡ್ಸ್ಕೊಟ್ಟಿದ್ದಾಳೆ. ಮತ್ತೆ ಪ್ರಸಾದಗಳನ್ನ ಅವ್ರವರೇ ಮನೇಲಿ ಮಾಡಿ ತಂದು ಕೂಡ ತಂದು ಕೊಡ್ತಾರೆ. ಮತ್ತೆ ನಮ್ಮ ವಾಲಂಟಿಯರ್ಸ್ಗಂತೂ ಎಷ್ಟು ಖುಷಿ ಅಂದ್ರೆ, ಆ ಬಂದ ದರ್ಶನಕ್ಕೆ ಬಂದ ಜನಗಾರು ಅಷ್ಟೇ, ಆ ದರ್ಶನಕ್ಕೆ ಬಂದವ್ರಿಗೆ ಕೂಡ ನಾವ್ ಯಾವ ರೀತಿ ನೋಡ್ತೀವಿ ಅಂದ್ರೆ banashankari ಅಮ್ಮನೇ ನಮಗೆ ದರ್ಶನ ಕೊಡ್ತಿರಾಳೆ ಅನ್ನೋ ತರ. ಅವ್ರು ಯಾರಿಗೂ ಮನ್ಸು ನೋವು ಆಗ್ಬಾರ್ದು, ಒಳ್ಳೆ ದರ್ಶನ ಮಾಡಿ ಮಾ ದರ್ಶನ ಮಾಡಿ ಮುಂದೆ.
ದರ್ಶನ ಮಾಡಿ ಮುಂದಕ್ಕೆ ಹೋಗಿ. ಯಾರಿಗ್ ದರ್ಶನ ಆಗಿಲ್ವಾ, ಜನ ನಿಂತಿದ್ದಾರ, ಒಂದು ದರ್ಶನ ಮಾಡಿ ಅಂತ ಅವ್ರು ಬಂದವ್ರಿಗೆಲ್ಲ ನೀಟಾಗಿ ಹೇಳ್ತೀವಿ. ಅವ್ರು ಎಷ್ಟು ಖುಷಿ ಪಡ್ತಾರೆ, ನಮಗ್ ಕೂಡ ಹಿಂಗ್ ಹೇಳ್ತಾರೆ. ನಾನಂದೆ ಏನೇ ಕೀರ್ತಿ ಬರ್ಬೇಕಾದ್ರೆ ಅವಳಿಗೆ ಬರ್ಬೇಕು, ನನಗೆ ದಯವಿಟ್ಟು thanks ಅನ್ಬೇಡಿ ಅಂತ. ಆ ಜಾಗದಲ್ಲಿ ನಿಲ್ಸ್ಬೇಕಾದ್ರೆ ಅವಳು ಶಕ್ತಿ ಇಲ್ದೆ ನಮ್ಗೆಲ್ಲ ನಿಲ್ಸಕ್ ಸಾಧ್ಯನೇ ಇಲ್ಲ.
ನಿಮ್ಗೇನು ಒಳ್ಳೇದಾಗಿದೆ?
ನನಗೆ ನಾನೇನ್ ಕೇಳಿದ್ದೀನ ಕೊಟ್ಟಿದ್ದಾಳೆ. ಆಮೇಲೆ ಮನುಷ್ಯನಿಗೆ ಯಾವುದೇ ಮನುಷ್ಯ ಆಗ್ಲಿ ಬರೀ ಸಂತೋಷನೇ ಕೊಟ್ರೆ ಬರೀ ಒಂದು ಅವಳಿಗೆ ನೆನೆಸ್ಕೊಳ್ಳಲ್ಲ ಅಂತ ಒಂದು ಒಂದು ಪಾಯಿಂಟ್ ಅಲ್ಲಿ ಒಂದು ದುಃಖನೂ ಇರುತ್ತೆ ಪ್ರತಿಯೊಬ್ಬನಿಗೂ. ಯಾವಾಗ ದೇವ್ರ ಸ್ಮರಣೆ ಮಾಡ್ತಾರೆ ಅಂದ್ರೆ ಏನಾದ್ರು ಒಂದು ಚೂರು ಮೂಲೆಯಲ್ಲಿ ಏನಾದ್ರು ಇದ್ರೆ ಮಾತ್ರ. ಹಾಗೆ ಆ ಪ ನಾನು ಹೇಳ್ತಾ ಇದ್ದೀನಿ, ಈ ಸರಿ ಒಂದ್ ಮೂರ್ನಾಲ್ಕು ದಿವಸ ಬರ್ದಿರಕ್ ನನ್ಗೆ ಹೆಂಗೆ ಕರ್ಸಿದಾಳೆ ಅಂದ್ರೆ ನನ್ನ ಸ್ವ ಸ್ವಂತ ವೈಭವ, ನಂದು ಅನುಭವ ಹೇಳ್ತಾ ಇದ್ದೀನಿ. ಬನಶಂಕರಮ್ಮಂದಂತೂ ತುಂಬಾನೇ ತುಂಬಾ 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 ತುಂಬಾನೇ ಅವಳದು ಕರುಣಾಮಯಿ. ಅದಕ್ಕೆ ಇದು ಬಾ ತಾಯಿ ಬನಶಂಕರಿ, ನಾನೇ ಒಂದು ಹಾಡು ಬರ್ತಿದ್ದೀನಿ, ಎರಡೆರಡು ಲೈನ್ ಹೇಳ್ತೀರಿ, ಅದನ್ನು ಬೇಕಾದ್ರೆ ಕೇಳಿ. ಬಾ ತಾಯಿ banashankari ದೇವಿ, ಬಾ ತಾಯಿ banashankari, ಬಾ ತಾಯಿ banashankari ನಮ್ಮಮ್ಮ ದೇವಿ, ಬಾ ತಾಯಿ banashankari. ಬಾದಾಮಿ ಮಾತೆ ಬಂಗಾರದಾತೆ ಸದಾ ಪೂಜಿತೆ, ಬಾದಾಮಿ ಮಾತೆ ಬಂಗಾರದಾತೆ ಸದಾ ಪೂಜಿತೆ, ಬಾತಾಯಿ banashankari ನಮ್ಮಮ್ಮ ದೇವಿ, ಬಾತಾಯಿ banashankari. ತಂದೆಯು ನೀನೇ ತಾಯಿಯು ನೀನೇ, ತಂದೆಯು ನೀನೇ ತಾಯಿಯು ನೀನೇ, ಬಂಧುವು ನೀನೇ ಬಳಗವು ನೀನೇ, ನಂಬಿದ ಭಕ್ತರ ಸಕಲವು ನೀನೇ, ಅಮಯಿಂದ ಕ್ಷಣದಲ್ಲಿ ಬರುವಳು ನೀನೇ, ನಂಬಿದ ಭಕ್ತರ ಸಕಲವು ನೀನೇ, ಅಮಯಿಂದ ಕ್ಷಣದಲ್ಲಿ ಬರುವಳು ನೀನೇ, ಬಾತಾಯಿ banashankari ದೇವಿ, ಬಾತಾಯಿ banashankari, ಬಾತಾಯಿ banashankari.
ಅಮ್ಮ banashankari ಭುವನೇಶ್ವರಿ ಪರಮೇಶ್ವರಿ ಅಮ್ಮ ರಾಜೇಶ್ವರಿ ಅಮ್ಮ banashankari ದೇವಿ ಚಾಮುಂಡಿ ತಾಯೇ, banashankari ದೇವಿ ಚಾಮುಂಡಿ ತಾಯೇ, ಭಕ್ತರನು ಪೊರೆಯುವ ವಾಗೇಶ್ವರಿ ಅಮ್ಮ, ಅಂಧಕಾರವ ತೊರೆದು ಆನಂದ ತಂದೆಯಮ್ಮ, ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಅಮ್ಮ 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 ಭುವನೇಶ್ವರಿ ಪರಮೇಶ್ವರಿ ಪರಮೇಶ್ವರಿ ಅಮ್ಮ. ಮರಕತ ರೂಪಿಣಿ ಶ್ರೀ ಗೌರಿ ಮಣಿದ್ವೀಪವಾಸಿನಿ ಶ್ರೀದೇವಿ ಮರಕತ ನಂದಿನಿ ಶ್ರೀ ಗೌರಿ ಪಾಪ ವಿಮೋಚನಿ ಶ್ರೀದೇವಿ ಶ್ರೀದೇವಿ ಅಮ್ಮ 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 banashankari ಭುವನೇಶ್ವರಿ ಪರಮೇಶ್ವರಿ ಅಮ್ಮ.